G S T ಬಂದಿದ್ದು ಆ, ದೇಶದ ಎಕನಾಮಿಗೆ ಒಳ್ಳೇದೇ ಆಗಿದೆ. ಸರಳೀಕರಣ ಮಾಡಿದರು ಇದು ನೇರವಾಗಿ ಸಹಾಯ ಆಗ್ತಿದೆ. ಇದು ಒಂದು ಒಳ್ಳೆಯ ತೀರ್ಮಾನ. ಯಾರು ಜೀವನ ನಡ್ಸೋಕೋಸ್ಕರ ಸಾವಿರದ ಐನೂರು ಸಿ ಸಿ ಅಥವಾ thousand five hundred C C car ತಗೊಳ್ಳೋದಿಲ್ಲ. ನಾಲ್ಕು ಐದು ಲಕ್ಷ ಮಧ್ಯಮ ವರ್ಗದವರಿಗೆ ಅಥವಾ ಜನಸಾಮಾನ್ಯರಿಗೆ ದೊಡ್ಡ ಅಮೌಂಟ್. ಟ್ರೇಡಿಂಗ್ ಮಾಡುವಂತವರಿಗೆ ಇಲ್ಲಿಂದ ಯಾವುದೇ ಲಾಭ ಇಲ್ಲ. ಇದರಲ್ಲಿ ಕೇಂದ್ರ ಸರ್ಕಾರಕ್ಕೆ ನಷ್ಟನೇ ಇದೆ. ಇದು ಹೂಡಿಕೆ ಮಾಡುವವರಿಗೆ ನೇರವಾಗಿ ಅನುಕೂಲ ಇದೆ. ಭಾಗ್ಯಗಳನ್ನ ಕೊಟ್ಟು ಡೆವಲಪ್ಮೆಂಟ್ ಗಳನ್ನ ಖಂಡಿತ ನಿಲ್ಸ್ಬಿಟ್ಟಿದ್ದಾರೆ. ಒಂದೇ ಒಂದು ಸೋರ್ಸ್ ಅಥವಾ ಒಂದೇ ಒಂದು ಉದ್ಯಮ ಇರೋದು ಅಂದ್ರೆ ಅಗ್ರಿಕಲ್ಚರ್, ಅದರಲ್ಲಿ ಝೀರೋ ಟ್ಯಾಕ್ಸ್.
ಕೇಂದ್ರ ಸರ್ಕಾರ ಜಿಎಸ್ಟಿ ದರವನ್ನ ಇಳಿಕೆ ಮಾಡಿದ ನಂತರದಲ್ಲಿ ಬಡ ಮತ್ತೆ ಮಧ್ಯಮ ವರ್ಗದವರಿಗೆ ದಿನಬಳಕೆ ವಸ್ತುಗಳ ಮೇಲೆ ಆ, ಬೆಲೆ ಆ, ಕಡಿಮೆ ಆಗಿರುವಂತದ್ದು. ಹಾಗೆ ಆ ಶ್ರೀಮಂತರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ಯಾವ ರೀತಿಯಾಗಿ ಇದು ಜಿ ಎಸ್ ಟಿ ದರ ಕಡಿಮೆ ಆದ್ಮೇಲೆ ಎಫೆಕ್ಟ್ ಆಗುತ್ತೆ, ಇದೆಲ್ಲದ್ರ ಬಗ್ಗೆನೂ ಮಾತಾಡಲಿಕ್ಕೆ ನಮ್ಮೊಂದಿಗೆ ಆರ್ಥಿಕ ತಜ್ಞ ಆ, ಹೇಮಂತ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಕೇಂದ್ರ ಸರ್ಕಾರ ಜಿ ಎಸ್ ಟಿ ದರವನ್ನ ಕಡಿಮೆ ಮಾಡಿದ ನಂತರದಲ್ಲಿ ಆ, ಮಧ್ಯಮ ಮತ್ತೆ ಬಡ ವರ್ಗದವರಿಗೆ ದಿನಬಳಕೆ ವಸ್ತುಗಳ ಮೇಲೆ ಆ, ದರ ಇಳಿಕೆ ಆಗಿರುವಂತದ್ದು. ಹಾಗಿದ್ರೆ ಇದು ಎಷ್ಟು ಜನಸಾಮಾನ್ಯರ ಮೇಲೆ ಎಫೆಕ್ಟ್ ಬೀಳುತ್ತೆ ಅನ್ನುವಂಥದ್ದು, ಈ ಯಾವ ರೀತಿಯಾಗಿ ನೀವು ಅದನ್ನು ವಿಮರ್ಶೆ ಮಾಡ್ತೀರಾ?
ನೋಡಿ, ಜಿ ಎಸ್ ಟಿ ಬಂದು ಎಂಟು ವರ್ಷ ಆಗಿತ್ತು. ಜಿ ಎಸ್ ಟಿ ಬಂದಾಗ ಆ, ಮಧ್ಯಮ ವರ್ಗದವ್ರಿಗೆ ಎಫೆಕ್ಟ್ ಆಗುತ್ತೆ, ನಮ್ ನಮ್ಗೆ ಬರ್ಡನ್ ಆಗ್ತಾ ಇದೆ ಅಂತ ಪರ ವಿರೋಧ ಎರಡೂ ಇತ್ತು. ಜಿ ಎಸ್ ಟಿ ಬಂದಿದ್ದು ಆ, ದೇಶದ ಎಕನಾಮಿಗೆ ಒಳ್ಳೇದೇ ಆಗಿದೆ. ಕಳೆದ ಎಂಟು ವರ್ಷ ಆದ್ಮೇಲೆ ಕೇಂದ್ರ ಸರ್ಕಾರ ಒಂದು ಒಳ್ಳೆ ತೀರ್ಮಾನ ತಗೊಂಡಿದೆ. ಅಂದ್ರೆ ಮಧ್ಯಮ ವರ್ಗದವರಿಗೆ ಸಹಾಯವಾಗುವಂತ ಜಿ ಎಸ್ ಟಿನ ಸರಳೀಕರಣ ಮಾಡಿದೆ. ಅಂದ್ರೆ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಪರ್ಸೆಂಟ್ ರೀತಿಯ ನಾಲ್ಕು ರೀತಿಯ ಸ್ಲ್ಯಾಬ್ಗಳು ಇದ್ದು, ಈಗ ಹನ್ನೆರಡು ಮತ್ತೆ ಇಪ್ಪತ್ತೆಂಟು ಎರಡು ಸ್ಲ್ಯಾಬ್ ಅನ್ನು ರಿಮೂವ್ ಮಾಡಿ ಸರಳೀಕರಣ ಮಾಡಿದೆ. ಇದರಲ್ಲಿ ಮುಖ್ಯವಾಗಿ ಆ, ಜನಸಾಮಾನ್ಯರಿಗೆ ಅಥವಾ ಮಧ್ಯಮ ವರ್ಗ ಅಂತ ಏನ್ ಕರಿತೀವಲ್ಲ, ದೇಶ ಬಲವಾಗಿ ನಿಂತಿರೋದು ಅಥವಾ ಸಂಪಾದನೆ ಆಗ್ತಾ ಇರೋದು, ವ್ಯವಹಾರ ಆಗ್ತಾ ಇರೋದು ಅಂಥವ್ರಿಂದಾನೆ. ಸಣ್ಣ ಉದ್ಯಮಿಗಳು ಅಥವಾ ಯಾರೆಲ್ಲ ನಮ್ಮಂತ ಮಧ್ಯ ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಜನ ಇದ್ದಾರೆ ಅವ್ರಿಗೆ. ಸೊ ಅವರಿಗೆ ನೇರವಾಗಿ ಸಹಾಯ ಆಗ್ತಿದೆ. ಹೇಗೆ ಅಂತ ಕೇಳ್ಬೋದು. ಈಗ ಆಹಾರ ಆಹಾರ ಪದ್ಧತಿ ಆಗ್ಬೋದು, ಸಣ್ಣ ಪುಟ್ಟ ವ್ಯವಹಾರ ಆಗ್ಬೋದು, ಮನೆ ಕಟ್ಟುವಂಥವ್ರು ಆಗ್ಬೋದು, ಚಪಾತಿ, ಹಾಲು, ಮೊಸರು, ಪರೋಟ, ಈ ರೀತಿಯ ಎಲ್ಲ ಆ, ಆಹಾರದ ಮೇಲೆ, ದಿನ ಬಳಕೆ ವಸ್ತುಗಳ ಮೇಲೆ, ಮೆಡಿಕ್ ಮೆಡಿಷನ್ಸ್ ಮೇಲೆ, ಮತ್ತೆ ಸ್ಟೀಲ್ ಆಗ್ಬೋದು, ಕಬ್ಬಣ, ಮನೆ ಕಟ್ಟೋ ಐಟಮ್ಸು, ಟ್ರಾಕ್ಟರ್ಸ್, ಮೇಜರ್ ಆಗಿ ಅಗ್ರಿಕಲ್ಚರ್ ರೈತರಿಗೆ.
ದಿನಬಳಕೆ ವಸ್ತು. ರೈತರಿಗೆ.
ಸೊ ನೋಡಿ, ಟ್ರಾಕ್ಟರ್ ಟೈರ್ ಮೇಲೆ ಹದಿನೆಂಟು ಪರ್ಸೆಂಟ್ ಸ್ಲ್ಯಾಬ್ ಇತ್ತು, ಈಗ ಅದನ್ನ ಕಮ್ಮಿ ಮಾಡಿದ್ದಾರೆ. ಈ ಈ ರೀತಿಯ ಎಲ್ಲ ಏನ್ ಸರಳೀಕರಣ ಮಾಡಿದಾರೋ ಇದು ನೇರವಾಗಿ ಮಧ್ಯಮ ವರ್ ವರ್ಗದವರಿಗೆ ಅಥವಾ ಬಡ ಸಾಮಾನ್ಯ ಜನರಿಗೆ ನೇರವಾಗಿ ಸಹಾಯ ಆಗ್ತಿದೆ. ಇದು ಒಂದು ಒಳ್ಳೆಯ ತೀರ್ಮಾನ. ಯಾಕೆ ಅಂದ್ರೆ ಸ- ಒಂದು ದೇಶ ಚೆನ್ನಾಗಿ ನಡಿಬೇಕು, ಎಕನಾಮಿಕ್ ಚೆನ್ನಾಗಿ ಆಗ್ಬೇಕು, ಉತ್ಪನ್ನಗಳು ಅಥವಾ ಬೈ ಅಂಡ್ ಸೆಲ್ ಅಂತ ಏನ್ ಕರಿತೀವಲ್ಲ, ಪ್ರೊಡಕ್ಟಿವಿಟಿ ಚೆನ್ನಾಗಿ ಆಗ್ಬೇಕು ಅಂದ್ರೆ ಈ ಮಧ್ಯಮ ವರ್ಗದವರಿಂದನೇ ಆಗ್ಬೇಕಾಗಿರುವಂಥದ್ದು. ದೇಶದ ತೊಂಬತ್ತು ಪರ್ಸೆಂಟ್ ಆರ್ಥಿಕತೆ ಮಧ್ಯಮ ವರ್ಗದವರಿಂದನೇ ನಡೆಯೋದ್ರಿಂದ ಅವರಿಗೆ ಇದು ನೇರವಾಗಿ ಸಹಾಯ ಆಗ್ತಿದೆ. ಇದೊಂದು ಒಳ್ಳೆಯ ತೀರ್ಮಾನ ಆಗಿದೆ.
ಓಕೆ, ಹಾಗಿದ್ರೆ ಆ, ಈ ಶ್ರೀಮಂತವರಿಗೆ ಅಥವಾ ಆ ಐಷಾರಾಮಿ ಜೀವನ ಮಾಡುವಂತಹ ವರ್ಗದವರಿಗೆ ಇದು ಯಾವ ರೀತಿಯಾಗಿ ಅನುಕೂಲ ಆಗತ್ತೆ? ಅನುಕೂಲನ ಅಥವಾ ಅನನುಕೂಲನ, ಇದು ಹೇಗೆ ಅಂತ ಹೇಳಿ.
ನೋಡಿ, ಇದು ಈ ನ್ಯೂಸ್ ಬಂದಾಗಿಂದ ಇದೊಂದು ಬರ್ತೇನೆ ಇದೆ, ನಲ್ವತ್ತು ಪರ್ಸೆಂಟ್ ಸ್ಲ್ಯಾಬ್ ಐಷಾರಾಮಿ ಕಾರು, ಸ್ಕೂಟರ್ ಈ ತರದವ್ರಿಗೆ ಜಾಸ್ತಿ ಆಗ್ತಾ ಇದೆ ಅಂತ. ಇದೊಂದು ಆ, ನೆಗೆಟಿವ್ ನೆಗೆಟಿವ್ ಇನ್ಫೆಕ್ಷನ್ ಇದೆ. ಅಂದ್ರೆ ಬೇರೆ ಏನ್ ಅವರು ಯೋಚನೆ ಮಾಡ್ತಾ ಇದಾರಲ್ಲ ಅದು ತಪ್ಪಿದೆ. ಅಂದ್ರೆ ಐಷಾರಾಮಿ ಅಂದ್ರೆ ಏನು, ಕಾರ್ ಅಂತ ತಗೊಂಡಾಗ ಸಾವಿರದ ಐನೂರು ಸಿ ಸಿ ಅಂತ ಹೇಳಿದ್ದಾರೆ. ಇಲ್ಲಿ ಸಾವಿರದ ಐನೂರು ಸಿ ಸಿ ಕಾರ್ ತಗೊಳ್ಳೋವಂಥವ್ರು ಯಾರು, ಮತ್ತೆ ನಮ್ಮ ದೇಶದಲ್ಲಿ ಪ್ರೊಡಕ್ಷನ್ ಆಗ್ತಾ ಇರೋ ಕಾರ್ಗಳು ಯಾವ್ದಿದೆ, ಟಾಟಾ ಆಗ್ಬೋದು, ಮಹೇಂದ್ರ ಆಗ್ಬೋದು, ಎಲ್ಲವೂ ಅಲ್ಲಿಂದ ಒಳಗಡೆನೆ ಇದೆ. ಹಾಗೂ ಆ ತರದ ಕಾರ್ಗಳನ್ನ ತಗೊಳ್ಳುವಂತ ಜನ ತುಂಬಾ ಕಡಿಮೆ ಇದ್ದಾರೆ. ಅದು ಇಂಪೋರ್ಟ್ ಮಾಡ್ಕೊಂಡು ತಗೋಬೇಕಾಗಿದೆ. ಇದು ಎರಡು ರೀತಿ ದೇಶಕ್ಕೆ ಆರ್ಥಿಕತೆ ಜಾಸ್ತಿ ಮಾಡೋದಾಗಿದೆ, ಮತ್ತೆ ಆ ರೀತಿ ವ್ಯವಹಾರಿಕವಾಗಿ ತುಂಬಾ ಚೆನ್ನಾಗಿರೋರು ಪೇ ಮಾಡೋಕೆ ರೆಡಿ ಇದ್ದಾರೆ. ಯಾರು ಜೀವನ ನಡ್ಸೋಕ್ಕೋಸ್ಕರ ಸಾವಿರದ ಐನೂರು ಸಿ ಸಿ ಅಥವಾ thousand five hundred C C car ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಅದು ಬಿಟ್ರೆ ತಂಬಾಕು, ಕೂಲ್ ಡ್ರಿಂಕ್ಸ್, ಈ ರೀತಿಯ ಯಾರು ಅವರ ಜೀವನ ಶೈಲಿನ ಬಿಟ್ಟು, ಜೀವನ ನಡೆಸೋದನ್ನ ಬಿಟ್ಟು ಎಕ್ಸ್ಟ್ರಾ ಹ್ಯಾಬಿಟ್ಗೋಸ್ಕರ ಜೀವನ ಮಾಡ್ತಾ ಇದ್ದಾರೆ, ಆ ರೀತಿಯ ಯೋಚನೆ ಮಾಡಿ ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ಆ ಸ್ಲ್ಯಾಬ್ನ ಡಿಸೈನ್ ಮಾಡಿದ್ದಾರೆ. ಇದರಿಂದ ದೇಶದ ಆರ್ಥಿಕತೆಗೆ ಒಳ್ಳೇದೇ ಆಗ್ತಾ ಇದೆ. ಸೊ ಹಾಗಾಗಿ ಸಿಗರೆಟ್ ಅಥವಾ ತಂಬಾಕು, ಕೂಲ್ ಡ್ರಿಂಕ್ಸ್, ಈ ಐಷಾರಾಮಿ ಕಾರುಗಳು, ಸ್ಕೂಟರ್ಗಳನ್ನ ತಗೊಳ್ಳೋ ಅಂಥವ್ರಿಗೆ ಆ ಸ್ಲ್ಯಾಬ್ ಬಂದಿರೋದ್ರಿಂದ ಇದು ಜನರಿಗೆ ಅಥವಾ ಈ ಮಧ್ಯಮ ವರ್ಗದ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗ್ತಾ ಇಲ್ಲ.
ಜಿ ಎಸ್ ಟಿ ಬಂದ ನಂತರದಲ್ಲಿ ಈಗ ಬೆಲೆ ಏರಿಕೆನೂ ಕೂಡ ಜಾಸ್ತಿ ಆದ ಸಂದರ್ಭದಲ್ಲಿ ಬಡ ಮತ್ತೆ ಮರ್ ಮಧ್ಯಮ ವರ್ಗದವರು ನಾವು ಮನೆ ಕಟ್ಟೋದು ಹೇಗೆ, ನಮ್ಮ ಕನಸಿನ ಮನೆ ನಿರ್ಮಾಣ ಮಾಡಕ್ ನಮಗೆ ಆಗಲ್ಲ, ಪರ್ಮನೆಂಟ್ ಆಗಿ ನಾವು ಬಾಡಿಗೆ ಮನೆಯಲ್ಲಿ ಜೀವ ಜೀವನ ಕಳಿಬೇಕನ್ನುವಂಥದ್ದು ಇತ್ತು. ಈ ಜಿ ಎಸ್ ಟಿ ದರ ಕಡಿಮೆ ಆದ ನಂತರದಲ್ಲಿ ಏನಾದ್ರೂ ಕನಸಿನ ಮನೆಯ ನಿರ್ಮಾಣ ಮಾಡಬಹುದಾ ಅನ್ನುವಂಥ?
ಖಂಡಿತವಾಗ್ಲು. ಅಂದ್ರೆ ನೋಡಿ, ಯಾರು ಯೋಜನೆಗಳನ್ನ ಮಾಡ್ಕೊಂಡಿದ್ರು, ನಾನು ಮುಂದಿನ ಐದು ವರ್ಷದಲ್ಲಿ ಒಂದು ಮನೆ ಕಟ್ಟಬೇಕು ಅಥವಾ ಈ ವರ್ಷ ಮನೆ ಕಟ್ಟೋಕೆ ಶುರು ಮಾಡ್ಬೇಕಿತ್ತು, ಮುಂದಿನ ವರ್ಷ ಕಟ್ಟೋಣ ಅಂತ ಯಾರು ಬಜೆಟ್ ಪ್ಲಾನಿಂಗ್ ಮಾಡ್ಕೊಂಡು ಅಥವಾ ಹಣನ ಕೂಡಿಡ್ತಾ ಇದ್ರಲ್ಲ, ಅವರಿಗೆ ಇದೊಂದು ಸುವರ್ಣ ಅವಕಾಶ. ಹೇಗೆ ಅಂದ್ರೆ ಇದಕ್ಕಿಂತ ಮುಂಚೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾವೇನಾದ್ರೂ ತಗೊಳಕ್ ಹೋದ್ರೆ ಚಿಕ್ಕಪೇಟೆ ಅಥವಾ ಶಿವಾಜಿನಗರಲ್ಲಿ ಕಬ್ಬಣ ಅಥವಾ ಮನೆಗೆ ಸಂಬಂಧಪಟ್ಟಿದ್ದು ಟಿವಿ ಈ ತರದ್ದು ಹೋದಾಗ ನನಗೆ ಬಿಲ್ ಕೊಡ್ಬೇಡಿ, ನೀವೇನಿದೆ ಈ ತರ ಕೊಡಿ, ಈ ತರದ್ದು ವ್ಯವಹಾರಗಳು ಅಡ್ಜಸ್ಟ್ಮೆಂಟ್ ವ್ಯವಹಾರ ನಡೀತಾ ಇತ್ತು.
ಅಡ್ಜಸ್ಟ್ಮೆಂಟ್.
ಈಗ ಅದನ್ನ ತಪ್ಪಿಸ್ಬೋದು ನೇರವಾಗಿ. ಮತ್ತೆ ನೋಡಿ, ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಅಂದಾಗ ತುಂಬಾ ದೊಡ್ಡ ಅಮೌಂಟ್. ಈಗ ಒಂದ್ ಮನೆ ಅಂದ್ರೆ ಹತ್ತರಿಂದ ಹದಿನೈದು, ಇಪ್ಪತ್, ಮೂವತ್, ನಲ್ವತ್ತು ಲಕ್ಷದವರೆಗೂ ಹೋಗೇ ಹೋಗುತ್ತೆ. ಅಲ್ಲಿಗೆ ಹತ್ತು ಪರ್ಸೆಂಟ್ ಅಂದಾಗ ನಾಲ್ಕರಿಂದ ಐದು ಲಕ್ಷ ಸೇವಿಂಗ್ ಆಗ್ತಾ ಇದೆ. ನಾಲ್ಕು ಐದು ಲಕ್ಷ ಮಧ್ಯಮ ವರ್ಗದವ್ರಿಗೆ ಅಥವಾ ಜನಸಾಮಾನ್ಯರಿಗೆ ದೊಡ್ಡ ಅಮೌಂಟ್. ಸೊ ಮನೆ ಕಟ್ಟೋ ಯೋಜನೆ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವರು ಈಗ ಶುರು ಮಾಡ್ತಾರೆ. ಇದು ಇಂಡೈರೆಕ್ಟ್ಲಿ ದೇಶದ ಆರ್ಥಿಕತೆಗೆ ವ್ಯವಹಾರವಾಗಿ, ಅಂದ್ರೆ buy and sell, export import ಅಥವಾ ಕಬ್ಬಣ, ಸ್ಟೀಲ್, ಈ ರೀತಿ ಸಿಮೆಂಟ್, ಮೇಜರ್ ಆಗಿ ಸಿಮೆಂಟ್, ಇದ್ರ ಮೇಲೆಲ್ಲ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಇದು ಒಳ್ಳೆ ಅವಕಾಶ. ಯಾರೆಲ್ಲ ಈಗ ಮನೆ ಕಟ್ಟಬೇಕಿದೆ ಅಥವಾ ಯಾರು ಆ ಒಂದು ರೀಸನ್ ಕೊಡ್ತಾ ಇದ್ರು, ಅಯ್ಯೋ ನಾವು ಟ್ಯಾಕ್ಸೇ ಕಟ್ಟಬೇಕು, ಟ್ಯಾಕ್ಸ್ ಜಾಸ್ತಿ ಇದೆ, ಅದು ಕಬ್ಬಣದ ಮೇಲೆ ಸ್ಟೀಲ್ ಮೇಲೆ ಜಿ ಎಸ್ ಟಿ ಇದೆ, ನಮ್ಗೆ ಆಗ್ತಾ ಇಲ್ಲ ಅಂತ ಯಾರೆಲ್ಲ ಹೇಳ್ತಾ ಇದ್ರು, ಅವರು ಈಗ ಆ ರೀಸನ್ ಇಂದ ಆಚೆ ಬಂದು ಅವರ ಏನ್ ಹೂಡಿಕೆಗಳು ಅಥವಾ ಮನೆ ಕಟ್ಟುವ ಐಡಿಯಾನ ಮುಂದುವರಿಸ್ಬೋದು.
ಓಕೆ, ಇತ್ತೀಚಿನ ದಿನಗಳಲ್ಲಿ ನೀವು ಕೂಡ ಗಮನಿಸಿದ್ದೀರಾ, ಆದ್ರೆ ಬೆಂಗಳೂರಿನ ನಗರದಲ್ಲಿ ಒಂದಷ್ಟು ಬೇಕರಿ ಕಾಂಡಿಮೆಂಟ್ಸ್ಗೆ ಕಮರ್ಷಿಯಲ್ ಟ್ಯಾಕ್ಸ್ ಅವರು ನೋಟಿಸ್ ಅನ್ನ ಕೊಟ್ಟಿದ್ರು. ಈ ಈಗ ಅದು ಕಾಂಡಿಮೆಂಟ್ಸ್ಗೆ ಮತ್ತೆ ಬೇಕರಿ ಅವರಿಗೆ ಇದು ಹೇಗೆ, ಇದು ಲಾಭನ ಅಥವಾ ನಷ್ಟನ, ಇದು ಯಾವ ರೀತಿಯಾಗಿರುತ್ತೆ, ಸಮತೋಲನವಾಗಿರುತ್ತೋ ಅಥವಾ ಹೇಗೆ ಅಂತ?
ಇದು ಮುಖ್ಯವಾಗಿ ಆ, ಆಹಾರದ ಮೇಲೆ ತುಂಬಾ ಒಳ್ಳೆ ಪರಿಣಾಮ ಬೀರುತ್ತೆ. ಅಂದ್ರೆ ಆಹಾರದ ಸಂಬಂಧಪಟ್ಟಂತ ಚಪಾತಿ, ಹಾಲು, ಮೊಸರು ಅಂದ್ರೆ ದಿನನಿತ್ಯ ಬ್ರೆಡ್, ಪರೋಟ ಅಂದ್ರೆ ಈ ಸಾಮಾನ್ಯ ಜನ ಆಹಾರ ಸೇವನೆ ಇದು ಈ ಬೆಳಗ್ಗೆ ಎದ್ದಾಗಿಂದ ಶುರು ಆಗುವಂಥದ್ದು. ಕಾಫಿ, ಚಾ, ಟೀ ಈ ತರದ್ದು ಯಾರೆಲ್ಲ ಸೇವನೆಗಳು ಎಲ್ಲರೂ ಮಾಡ್ತಾರಲ್ಲ, ಇದ್ರ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ ಇತ್ತು ಆಹಾರದ ಮೇಲೆ, ಈಗ ಝೀರೋ ಮಾಡಿದ್ದಾರೆ. ಸೊ ಈಗ ಅದೊಂದು ಯಾರೆಲ್ಲ ಪ್ರೋಟೀನ್ ತಗೊಳ್ಳೋವಂಥವ್ರಾಗ್ಬೋದು ಅಥವಾ ನಮ್ಗೆ ಜೀವನ ಶೈಲಿನ ನಡ್ಸಕ್ ಆಗ್ತಾ ಇಲ್ಲ, ಕಡಿಮೆ ಆಹಾರ ಪದ್ಧತಿ ಹೊಂದಿದ್ರಲ್ಲ, ಅವ್ರಿಗೆಲ್ರಿಗೂ ಈಗ ಅದನ್ನ ಖುಷಿಯಿಂದ ತೆಗೆದು ಸೇವನೆ ಮಾಡುವಂಥದ್ದಾಗ್ಬೋದು. ಈಗ ನೀವು ಹೇಳ್ದಂಗೆ ಬೇಕ್ರಿ, ಬೇಕ್ರಿಯಲ್ಲಿ ಆ ಯಾರಿಗೆಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಆಗ್ತಿತ್ತು ಅವ್ರಿಗೆಲ್ಲ ನೀವು ನೋಟಿಸ್ ಹೋಗಿದ್ ನೋಡ್ಬೋದಿತ್ತು, ಅದೊಂದು ರೀಸನ್ ಇತ್ತು. ಈಗ ಅದು ನೇರವಾಗಿ ವ್ಯವಹಾರ ಈಸಿಯಾಗಿ ಆಗಿದೆ. ಸೊ ಹಾಗಾಗಿ ಜನಸಾಮಾನ್ಯರಿಗೆ ಅಥವಾ ಈ ತರದ ಸಣ್ಣ ಪುಟ್ಟ ಉದ್ಯಮ ಇಟ್ಕೊಂಡು ಹೋಟೆಲ್ಲು, ಬೇಕ್ರಿ, ಕಾಂಡಿಮೆಂಟ್ಸ್ ಈ ತರದ್ದು ಇಟ್ಕೊಂಡಿರೋರ್ಗೆಲ್ರಿಗೂ ತುಂಬಾ ಒಳ್ಳೆ ಅವಕಾಶ ಇದು. ಬಟ್ ಕಾನ್ ಕಾಂಡಿಮೆಂಟ್ಸ್ ಅಲ್ಲಿ ಸಿಗರೇಟ್ ಅಥವಾ ತಂಬಾಕು ವಿಷಯದಲ್ಲಿ ಜಿ ಎಸ್ ಟಿ ಜಾಸ್ತಿ ಆಗಿದೆ. ಖಂಡಿತ ಅದನ್ನು ವಿರೋಧಿಸೋದ್ರಲ್ಲಿ ಏನು ಅರ್ಥ ಇಲ್ಲ. ಸೊ ಯಾರಿಗೆಲ್ಲ ಆ ಹ್ಯಾಬಿಟ್ಸ್ ಇದೆ ಅವರು ಅದನ್ನ ಕೊಟ್ಟು ತಗೊಳ್ತಾರೆ. ಬಟ್ ಜೀವನ ನಡೆಸೋದಕ್ಕೆ ಆಹಾರ ಸೇವನೆಯಲ್ಲಿ ಇದೊಂದು ಒಳ್ಳೆ ಪರಿಣಾಮ. ಹಾ,
ಓಕೆ, ಈ ಷೇರು ಮಾರುಕಟ್ಟೆಯಲ್ಲಿ ನಾವು ಹಣವನ್ನ ಏನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡುವಂತವರಿಗೆ ಈ ಏನು ಜಿ ಎಸ್ ಟಿ ದರ ಕಡಿಮೆ ಆಗಿರುವಂತದ್ದು ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು, ಅದರಲ್ಲಿ ಏನಾದ್ರೂ ವೇರಿಯೇಷನ್ ಆಗುತ್ತಾ ಅಥವಾ ಹೇಗೆ ಅಂತ?
ತುಂಬಾ ಮುಖ್ಯವಾದ ಕ್ವಶನ್ ಕೇಳಿದ್ರಿ. ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಈ ಹೂಡಿಕೆ, ಟ್ರೇಡಿಂಗ್ ಅಥವಾ ಷೇರು ಮಾರುಕಟ್ಟೆ ತುಂಬಾ ಆಫ್ಟರ್ ಕೊರೋನಾ ತುಂಬಾ ಚೆನ್ನಾಗಿ ಎಲ್ಲ ಜನಕ್ಕೂ ಗೊತ್ತಾಗಿದೆ. ಇದು ನೋಡಿ, ಇಲ್ಲಿ ಎರಡು ತರ ಬರುತ್ತೆ. ಒಂದು ಟ್ರೇಡಿಂಗ್ ಮಾಡುವಂಥವ್ರು ಅಥವಾ ಇನ್ನೊಬ್ರು ದೀರ್ಘಾವಧಿ ಹೂಡಿಕೆ ಮಾಡುವಂಥವ್ರು, ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು, ಎರಡು ರೀತಿಯ ಜನಗಳಿದ್ದಾರೆ. ಟ್ರೇಡಿಂಗ್ ಮಾಡುವಂಥವರಿಗೆ ಇಲ್ಲಿಂದ ಯಾವುದೇ ಲಾಭ ಇಲ್ಲ. ಯಾಕೆ ಅಂದ್ರೆ ಈ ಪಾಸಿಟಿವ್ ನ್ಯೂಸ್ ಕೂಡ ಆಗಿದ್ರು ಇದರಲ್ಲಿ ಕೇಂದ್ರ ಸರ್ಕಾರಕ್ಕೆ ನಷ್ಟನೇ ಇದೆ. ಒಂದೂವರೆ ಲಕ್ಷ ಕೋಟಿ ನಷ್ಟ ಆಗುವ ಸಾಧ್ಯತೆ ಇದೆ. ಅಂದ್ರೆ ಕಲೆಕ್ಷನ್ ಕಮ್ಮಿ ಆಗ್ತಾ ಇದೆ.
ಹ್ಮ್
ಆದ್ರೆ ಆರ್ಥಿಕವಾಗಿ ನೋಡಿದಾಗ ಇಂಪೋರ್ಟ್, ಎಕ್ಸ್ಪೋರ್ಟ್ ಅಥವಾ ಉತ್ಪನ್ನಗಳು ಪ್ರೊಡಕ್ಟಿವಿಟಿ ಚೆನ್ನಾಗ್ ಆಗೋದ್ರಿಂದ ಅದು ಏನು ಸಮಸ್ಯೆ ಈಕ್ವಲ್ ಆಗುತ್ತೆ. ಬಟ್ ಇದರಿಂದ ಮಾರುಕಟ್ಟೆಗೆ ಯಾವುದೇ ರೀತಿಯ ಪರಿಣಾಮ ಆಗೋದಿಲ್ಲ.
ಹ್ಮ್ ಹ್ಮ್
ಕೆಲವೊಬ್ರು ಅಸಂಪ್ಷನ್ ಇರ್ಬೋದು, ಓಕೆ ಇದು ಒಳ್ಳೆ ನ್ಯೂಸ್ ಅಥವಾ ಇಲ್ಲಿಂದ ಮಾರ್ಕೆಟ್ ತುಂಬಾ ಮೇಲ್ ಹೋಗುತ್ತೆ ಅಥವಾ ಈ ತರದ ಆಲೋಚನೆ ಟ್ರೇಡಿಂಗ್ ಮಾಡುವಂತವ್ರಿಗೆ ಇರ್ಬೋದು. ಆದ್ರೆ ಇದು ಹೂಡಿಕೆ ಮಾಡೋರ್ಗೆ ನೇರವಾಗಿ ಅನುಕೂಲ ಇದೆ. ಯಾಕೆ ಅಂದ್ರೆ ಈಗ ನೋಡಿ, ನಾನು ಯಾವುದೇ ರೀತಿಯ ಕಂಪ್ನಿಗಳ ನೇಮ್ ತಗೊಳ್ಳೋದಿಲ್ಲ, ಆದರೆ ಕೆಲವು ಕಂಪ್ನಿಗಳು ಪ್ರೊಡಕ್ಷನ್ ಮಾಡುವಂತ ಸ್ಟೀಲ್, ಕಬ್ಬಿಣ, ಸಿಮೆಂಟ್, ಮೆಡಿಸಿನ್ಸ್, ಆಹಾರ, ಫುಡ್, ಈ ರೀತಿಯ ಯಾರೆಲ್ಲ ಪ್ರೊಡಕ್ಷನ್ ಮಾಡ್ತಾರಲ್ಲ, ಇಲ್ಲಿ ಈಗ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಮತ್ತೆ ಅದನ್ನ ಕೊಂಡು ಉಪಯೋಗಿಸುವವರು ಅಂತವ್ರು ಜಾಸ್ತಿ ಆಗ್ತಾರೆ. ಹಾಗಾಗಿ ಇಲ್ಲಿ ಸೇಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಉತ್ಪನ್ನ ಜಾಸ್ತಿ ಆಗುತ್ತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ರೀತಿಯ ಕಂಪ್ನಿಯ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೇರವಾಗಿ ಆ ರೀತಿಯ ಕಂಪನಿಗಳನ್ನ ಹುಡುಕಿ ಫಂಡಮೆಂಟಲಿ ಟೆಕ್ನಿಕಲಿ ಚೆನ್ನಾಗಿದ್ದು ಅದ್ ಆ ಕಂಪ್ನಿಯ ಮೇಲೆ ಹೂಡಿಕೆ ಮಾಡೋದ್ರಿಂದ ಇಲ್ಲಿ ಷೇರು ಮಾರುಕಟ್ಟೆ ಯಾರು ಹೂಡಿಕೆ ಮಾಡ್ತಾರೆ, ದೀರ್ಘಾವಧಿ ಹೂಡಿಕೆ, ನಾನು ಲಾಂಗ್ ಟರ್ಮ್ ಅಂತ ಹೇಳ್ತಾ ಇದ್ದೀನಿ, ಈ ಹೂಡಿಕೆ ಮಾಡುವಂತವರಿಗಂತೂ ತುಂಬಾ ಅನುಕೂಲ ಇದೆ. ಹಾಗೂ ಇಂಡಿಯಾದಲ್ಲಿ ಈ ಸಮಯದಲ್ಲಿ ಹೂಡಿಕೆಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಾಗಿ ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ಮೆಂಟ್, ಹೂಡಿಕೆಗೆ ಒಳ್ಳೆಯ ಅವಕಾಶ ಇದೆ.
ಓಕೆ, ಇನ್ನ ಜಿ ಎಸ್ ಟಿ ಇಂದ ಕೇಂದ್ರದಿಂದ ರಾಜ್ಯ ಸರ್ಕಾರಕ್ಕೆ ಬರ್ತಿದ್ದಂತಹ ರಿಟರ್ನ್ಸ್ ಅಲ್ಲೂ ಕೂಡ ಕಮ್ಮಿ ಆಗುತ್ತೆ ಅನ್ನುವಂಥದ್ದು, ಅದು ಹೇಗೆ ರಾಜ್ಯ ಸರ್ಕಾರದ ಆರ್ಥಿಕತೆ ಮೇಲೆ ಅಥವಾ ಬೊಕ್ಕಸದ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ, ಅದನ್ನ ಸುಧಾರಿಸ್ಕೊಳ್ಬೇಕು ಅಂತಂದ್ರೆ ಏನ್ ಸಲಹೆ ಕೊಡ್ತೀರಾ ಗೌರ್ಮೆಂಟ್ಗೆ?
ಖಂಡಿತ ಇದು ನೋಡಿ, ಇದು ಆ, ಕೇಂದ್ರ ಕೇಂದ್ರ ಸರ್ಕಾರ ತಗೊಂಡಿರೋ ತೀರ್ಮಾನ ರಾಜ್ಯ ಸರ್ಕಾರಗಳಿಗೆ ಆ, ಒಂದು ಕಷ್ಟಕರ ಸ್ಥಿತಿ ಬಂದ್ ತಂದಿಟ್ಟಿದೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳಿದಂಗೆ ಒಂದು ಸ್ಟ್ಯಾಟಿಸ್ಟಿಕ್ಸ್, ಕೇಂದ್ರ ಸರ್ಕಾರಕ್ಕೆ ಒಂದೂವರೆ ಲಕ್ಷ ಕೋಟಿ ನಷ್ಟ ಆಗ್ತಾ ಇದೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರ ಕೋಟಿವರೆಗೂ ನಷ್ಟ ಆಗೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಹದಿನೈದು ಸಾವಿರ ಕೋಟಿ ಇನ್ಕಮ್ ಕಡಿಮೆ ಆಗ್ತಾ ಇದೆ. ಸೊ ಈಗಾಗಲೇ ಆ, ನಿಮ್ಗೆ ನಮ್ಮ ರಾಜ್ಯದ ಸ್ಥಿತಿ ಗೊತ್ತಿರ್ಬೋದು, ಉಚಿತ ಸೇ- ಕೆಲವೊಂದು ಯೋಜನೆಗಳನ್ನ ಕೊಟ್ಟು, ಭಾಗ್ಯಗಳನ್ನ ಕೊಟ್ಟು ಡೆವಲಪ್ಮೆಂಟ್ಗಳನ್ನ ಖಂಡಿತ ನಿಲ್ಸ್ಬಿಟ್ಟಿದ್ದಾರೆ. ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಅಂದ್ರೆ ನಾವು ಕೆಲವರು ಮಾತುಗಳನ್ನ ಕೇಳಿರ್ತೀವಿ, ನಮ್ಮ ಹತ್ರ ಟ್ಯಾಕ್ಸ್ ತಗೊಳ್ತಾರೆ ಬೈಕುಗೆ, ಬಟ್ ರೋಡ್ ಮಾತ್ರ ಗುಂಡಿ ಅಲ್ಲ ಬಾವಿ ಆಗಿದೆ ಅಂತೆಲ್ಲ ಹೇಳ್ತಾರೆ. ಸೊ ಈ ನಷ್ಟ ಆಗ್ತಾ ಇರೋದು ಇಂಡೈರೆಕ್ಟ್ಲಿ ಅನುಕೂಲನೇ ಆಗುತ್ತೆ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ಬೇರೆ ಬೇರೆ ರೀತಿಯ ಅನುಕೂಲಗಳಿದೆ. ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಸಣ್ಣ ಸಣ್ಣ ಉದ್ಯಮಗಳು ಬೆಳೀತಾ ಹೋಗ್ತವೆ. ಈಗ ಬಿಸ್ನೆಸ್ ಶುರು ಮಾಡೋರ್ಗೆ ಹೆಲ್ಪ್ ಆಗುತ್ತೆ, ಬೇಕರಿಗಳಿಗೆ ಹೆಲ್ಪ್ ಆಗುತ್ತೆ, ಹೋಟೆಲ್ಗಳಿಗೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಬಿಸ್ನೆಸ್ ಶುರು ಮಾಡಬೇಕು ಅಥವಾ ವ್ಯವಹಾರ ಈಗ ಹೆಚ್ಚು ಮಾಡಬೇಕು ಅನ್ಕೊಂಡಿರೋರ್ಗೆ ಇದರಿಂದ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಈ ಬೆಳವಣಿಗೆ ಜಾಸ್ತಿ ಆದಾಗ ವ್ಯವಹಾರ ಜಾಸ್ತಿ ಆಗುತ್ತೆ, ವ್ಯವಹಾರ ಜಾಸ್ತಿ ಆದಾಗ ರಾಜ್ಯದ ದೇಶದ ಎಕನಾಮಿ ಬೆಳೀತಾ ಹೋಗುತ್ತೆ, ಇನ್ಸ್ ಇಂಪೋರ್ಟ್ ಎಕ್ಸ್ಪೋರ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಮ್ಗೆ ಹದಿನೈದು ಸಾವಿರ ಕೋಟಿ ಲಾಸ್ ಅನ್ನೋದಕ್ಕಿಂತ, ಕಮ್ಮಿ ಅನ್ನೋದಕ್ಕಿಂತ ಜನಸಾಮಾನ್ಯರ ಹತ್ರ ವ್ಯವ ಹಣ ಉಳಿತಾ ಹೋದಾಗೆ, ಉಳಿಕೆ ಆದಾಗ ನಾವೇನ್ ಮಾಡ್ತೀವಿ, ಬೇರೆ ಬೇರೆ ಕಡೆ ಖರ್ಚು ಮಾಡೋಕೆ ಜ- ಈಗ ನನ್ನ ಹತ್ರ ಹಣ ಜಾಸ್ತಿ ಇದೆ ಅಂದಾಗ ನಾನು ಸ್ವಲ್ಪ ಕಾಸ್ಟ್ಲಿ ವಸ್ತುಗಳನ್ನ ತಗೊಳ್ತೀನಿ, ಬೇರೆ ಬೇರೆ ಜೀ- ಜೀವನ ಸ್ಟೈಲ್, ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ತೀನಿ. ಸೊ ಅದು ಇಂಡೈರೆಕ್ಟ್ಲಿ ಎಕನಾಮಿ ಮೇಲೇನೆ ಇಂಪ್ಯಾಕ್ಟ್ ಆಗುತ್ತೆ, ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಇದು ಒಳ್ಳೆಯ ತೀರ್ಮಾನನೇ. ಸೊ ಹಾಗಾಗಿ ಇದರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಏನಿಲ್ಲ ಅಂತ ನಾನು ಅನ್ಕೊಳ್ತೀನಿ.
ಓಕೆ, ಇವತ್ತಿನ ದಿನಗಳಲ್ಲಿ ಅಂದ್ರೆ I T B T ಕಂಪನಿಯಲ್ಲಿ ಕೆಲಸವನ್ನ ರಿಸೈನ್ ಮಾಡಿ ಆ ಸ್ವಂತ ಸ್ವ ಉದ್ಯೋಗ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಬಿಸ್ನೆಸ್ ಮಾಡುವಂತಹ ಯುವಕರಿಗೆ ನೀವು ಏನ್ ಅಡ್ವೈಸ್ ಮಾಡ್ತೀರಾ ಅನ್ನುವಂಥದ್ದು?
ಖಂಡಿತ ಇದು ಮುಖ್ಯವಾದ ಪ್ರಶ್ನೆನೇ. ಯಾಕೆ ಅಂದ್ರೆ ಎ I artificial intelligence ನಿಮ್ಗೆ ಗೊತ್ತಿದೆ, ಎಲ್ಲಾ ಕೆಲಸವನ್ನು ರೀಪ್ಲೇಸ್ ಮಾಡ್ತಾ ಬರ್ತಾ ಇದೆ. ಅಥವಾ ಹೈಯರ್ ಪೊಸಿಷನ್ ಅಥವಾ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇರೋರು ಕೂಡ ಮುಂದಿನ ನಾಲ್ಕೈದು ವರ್ಷಗಳಲ್ಲಿ ಕಷ್ಟದ ಪರಿಸ್ಥಿತಿ ಬರ್ಬೋದು. ಸೊ ಹಾಗಾಗಿ ಆ ತರದವರು ಒಂದು ಬ್ಯಾಕಪ್ ಪ್ಲಾನ್ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಆ, ಹೇಗೆ ಅಂದ್ರೆ ಈಗ ನಾನು ಜಾಬಲ್ಲಿ ಇದ್ದೀನಿ, ಒಂದು ಸಣ್ಣ ಉದ್ಯಮ ಶುರು ಮಾಡೋದು, ಒಂದು ಸ್ಟಾರ್ಟ್ಅಪ್ ಮಾಡೋದು ಅಂತ, ಅಥವಾ ಊರಿನಲ್ಲಿ ಯಾರಿಗಾರು ಜಮೀನಿದ್ರೆ ಅಲ್ಲಿ ಏನಾದ್ರೂ ಡೆವಲಪ್ಮೆಂಟ್ ಮಾಡುವಂಥದ್ದು, ಅಗ್ರಿಕಲ್ಚರ್ ಮೇಲೆ ಪ್ಲಾನ್ ಮಾಡುವಂಥದ್ದು. ಯಾಕೆಂದ್ರೆ ಅಗ್ರಿಕಲ್ಚರ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಒಂದೇ ಒಂದು ಸೋರ್ಸ್ ಅಥವಾ ಒಂದೇ ಒಂದು ಉದ್ಯಮ ಇರೋದು ಅಂದ್ರೆ ಅಗ್ರಿಕಲ್ಚರ್, ಅದರಲ್ಲಿ ಝೀರೋ ಟ್ಯಾಕ್ಸ್. ಸೊ ಅದಕ್ಕೆ ನೀವು ಮುಂದಿನ ದಿನಗಳಲ್ಲಿ ಡಿಮ್ಯಾಂಡ್ ಬಂದೇ ಬರುತ್ತೆ, ಅದಕ್ಕೆ ನೀವು ಪ್ಲಾನ್ ಮಾಡ್ಕೋಬಹುದು. ಖಂಡಿತವಾಗ್ಲೂ ನೀವು ಹೇಳ್ದಂಗೆ ಅವರೆಲ್ಲರೂ ಒಂದು ಬ್ಯಾಕಪ್ ಪ್ಲಾನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಇದು ಅನುಕೂಲ, ಸಕಾರವಾಗಿ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಜಿ ಎಸ್ ಟಿ ವೇವ್ ಆಗಿದೆ, ಕೆಲವೊಂದು ಈಗಾಗಲೇ ಹೇಳ್ದಂಗೆ ಫುಡ್ ಮೇಲೆ ಎಲ್ಲ ಝೀರೋ ಪರ್ಸೆಂಟ್ ಇರೋದ್ರಿಂದ ಮತ್ತೆ ಕಡಿಮೆ ಸ್ಲ್ಯಾಬ್ ಕಡಿಮೆ ಆಗಿರೋದ್ರಿಂದ ನೀವು ಬಿಸ್ನೆಸ್ ಶುರು ಮಾಡೋದಕ್ಕೆ ಇದೊಂದು ಮುಖ್ಯವಾದ ಕಾರಣ ಆಗ್ಬೋದು. ನಿಮ್ಗೆ ಒಳ್ಳೆ ವ್ಯವಹಾರ ಆಗೋದಕ್ಕೆ ಅಥವಾ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಈ ಡಿಸಿಷನ್. ಏನ್ ಕೇಂದ್ರ ಸರ್ಕಾರ ಈ ಸ್ಲ್ಯಾಬ್ಗಳನ್ನ ಸರಳೀಕರಣ ಎಂಟು ವರ್ಷ ಆದ್ಮೇಲೆ G S T zero point two ವರ್ಷ ಏನ್ ಬಂದಿದೆಯಲ್ಲ, ಇದು ನಿಜವಾಗ್ಲೂ middle class, upper middle class ಅಥವಾ ಬಡ B P L card ಹೊಂದಿರುವಂತವ್ರು ಅಥವಾ ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಾ ಇರೋರ್ಗಂತೂ ನೇರವಾಗಿ ಅನುಕೂಲ ಆಗಿದೆ. ಇಷ್ಟು ವರ್ಷಗಳು ಆದ್ಮೇಲೆ ಇವರ ಕಡೆ ಗಮನ ಕೊಟ್ಟಿದೆ ಕೇಂದ್ರ ಸರ್ಕಾರ ಅಂತಾನೆ ಹೇಳ್ಬೋದು.
ಎಸ್, ಇನ್ನ ಸ್ಯಾಲರಿಯನ್ನ ನಂಬಿಕೊಂಡು ಜೀವನ ಮಾಡುವಂತಹ ಕುಟುಂಬ ಪ್ರತಿದಿನನೂ ಕೂಡ ಹಣವನ್ನ ಸೇವ್ ಮಾಡಿ ಉಳಿತಾಯ ಮಾಡಿ ಜೀವನ ಮಾಡ್ತಾ ಇರ್ತಾರೆ. ಅವರಿಗೆ ನೀವು ಈ ಸಂದರ್ಭದಲ್ಲಿ ಏನ್ ಕಿವಿ ಮಾತು ಹೇಳ್ತೀರಿ? ಒಂದ್ ಕಡೆ ಜಿ ಎಸ್ ಟಿ ರೆಡ್ಯೂಸಿಂಗ್ ಆಗಿರುವಂತದ್ದು.
ಖಂಡಿತ. ಈಗ ನೋಡಿ, ಆ, ಈ ಈಗ ಸೆಪ್ಟೆಂಬರ್ ಟ್ವೆಂಟಿ ಟೂಗೆ ಇದು ಜಾರಿಗೆ ಬರ್ತಾ ಇದೆ. ಇಷ್ಟು ದಿನ ನಾವು ವ್ಯಾವಹಾರಿಕವಾಗಿ ಜಿ ಎಸ್ ಟಿನ ಅಡಪ್ಟ್ ಮಾಡ್ಕೊಂಡಿದ್ವಿ, ಅವಲಂಬಿಸ್ಕೊಂಡಿದ್ವಿ, ಅದನ್ನ ಖರ್ಚು ಮಾಡ್ತಾ ಇದ್ವಿ. ಈಗ ಮುಂದಿನ ತಿಂಗಳಿಂದ ನಿಮ್ಗೆ ನಿಮ್ಮ ಖರ್ಚಿನಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ ನೀವು ನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ರೆ ತೊಂಬತ್ತು ರೂಪಾಯಿಗೆ ನಿಮ್ಗೆ ಏನ್ ಸಿಗ್ತಾ ಇತ್ತು ಅಥವಾ ಏನ್ ದಿನ ಬಳಕೆ ವಸ್ತುಗಳು ಸಿಕ್ತಿತ್ತು ಸಿಗ್ತಿದೆಯಲ್ಲ, ಆ ಹತ್ತು ರೂಪಾಯಿ ಏನ್ ಸಿಗುತ್ತೆ, ನಾನು ಸಣ್ಣ ಕ್ಯಾಲ್ಕುಲೇಷನ್ ಅಲ್ಲಿ ಹೇಳ್ತಾ ಇದ್ದೀನಿ, ಅದನ್ನ ಸೇವ್ ಮಾಡ್ತಾ ಹೋಗಿ. ಅಂದ್ರೆ ನೀವು ನಿಮ್ಮ ಮೈಂಡ್ ಒಪ್ಕೊಂಡಿದೆ ನೂರು ರೂಪಾಯಿ ಅಥವಾ ನೂರ ನೂರು ರೂಪಾಯಿಗೆ ನೂರ ಐದು ರೂಪಾಯಿ ನಾನು ಪೇ ಮಾಡ್ಬೇಕು ಅನ್ನೋದನ್ನ ಏನ್ ಒಪ್ಕೊಂಡಿದ್ದೀರಲ್ಲ, ಇದು ನಾನು ಲಾಜಿಕಲಿ ಸೈಕಾಲಜಿಕಲಿ ಮಾತಾಡ್ತಾ ಇದ್ದೀನಿ. ಆ ಐದು ರೂಪಾಯಿ ಅಥವಾ ಲಕ್ಷಕ್ಕೆ ಕಂಪೇರ್ ಮಾಡಿದಾಗ ಐದು ಸಾವಿರ ಏನ್ ಬಿಲ್ ಎಕ್ಸ್ಟ್ರಾ ಬರ್ತಾ ಇತ್ತು, ಆ ಐದು ಸಾವಿರನ ಇನ್ಮೇಲೆ ಶ್- ಹೂಡಿಕೆ ಮಾಡೋದಕ್ಕೆ ಶುರು ಮಾಡಿ, ಸೇವಿಂಗ್ಸ್ ಮಾಡಿ, ಹೂಡಿಕೆ ಮಾಡಿ. ಅಥವಾ ನಾನು ಆಗ್ಲೇ ಹೇಳ್ದಂಗೆ ಒಂದು ಬ್ಯಾಕಪ್ ಪ್ಲಾನ್ಗೆ, ಒಂದು ಬಿಸ್ನೆಸ್ಗೆ ಅಥವಾ ನಿಮ್ಮ ಮುಂದಿನ ಕಷ್ಟ ಕಾಲಕ್ಕೆ ಎಮರ್ಜೆನ್ಸಿ ಫಂಡ್, ಇದಕ್ಕೆಲ್ಲ ನೀವು ಅಳವಡಿಸ್ಕೋಬಹುದು. ಮುಖ್ಯವಾಗಿ ಆ, ಈಗ ಟರ್ಮ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸ್ ಮೇಲೆ ಇದನ್ನ ಝೀರೋ ಮಾಡಿದ್ದಾರೆ. ಅಂದ್ರೆ ನೀವು ಇಮ್ಯಾಜಿನ್ ಮಾಡಿ, ಒಬ್ಬ ವ್ಯಕ್ತಿ ಯಾಕೆ ಹೆಲ್ತ್ ಇನ್ಶೂರೆನ್ಸ್ ಅಥವಾ ಟರ್ಮ್ ಇನ್ಶೂರೆನ್ಸ್ ತಗೊಳಕ್ಕೆ ಹಿಂದೆ ಉಳಿತಾ ಇದೆ ಅಂದ್ರೆ ಅದ್ರ ಮೇಲೆ eighteen percent G S T ಇತ್ತು. ಮೂವತ್ತು ಸಾವಿರ ನಲ್ವತ್ತು ಸಾವಿರ ಪ್ರೀಮಿಯಂಗೆ ಅದಕ್ಕೆ ಏಯ್ಟಿ ಪರ್ಸೆಂಟ್ ಅಂದ್ರೆ ತುಂಬಾ ಬರ್ಡನ್ ಆಗ್ತಾ ಇತ್ತು. ಆದ್ರೆ ಖಂಡಿತವಾಗ್ಲಿ ಇವಾಗ ಝೀರೋ ಆಗಿರೋದ್ರಿಂದ ನಿಮ್ಗೆ ಎಲ್ಲವೂ ಅನುಕೂಲ ಆಗ್ತಾ ಇದೆ. ಸೊ ಎಮರ್ಜೆನ್ಸಿ ಪ್ಲಾನಿಂಗ್ ಮಾಡ್ಕೊಳ್ಳಿ, ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ನಿಮ್ಮಲ್ಲಿ ಈಗ ಏನು ದುಡ್ಡು ಹಣ ಉಳಿಯುತ್ತೆ ಅದನ್ನ ಸೇವ್ ಮಾಡೋದ್ರ ಮೂಲಕ ಅಥವಾ ಆಪರ್ಚುನಿಟಿ ಸಿಕ್ಕಾಗ ಒಂದು ಒಳ್ಳೆ ಬಿಸ್ನೆಸ್ಗೋ ಅಥವಾ ಹೂಡಿಕೆ, ಸ್ಟಾಕ್ ಮಾರ್ಕೆಟ್, ಒಳ್ಳೆ ಕಂಪ್ನಿಯ ಮೇಲೆ ಹೂಡಿಕೆ ಮಾಡೋದು, ಈ ರೀತಿಯ ಬ್ಯಾಕಪ್ ಪ್ಲಾನ್ ಇಟ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ.
ಎಸ್, ಓವರ್ ಆಲ್ ಆಗಿ ಕೊನೆಯದಾಗಿ ಈ ಜಿ ಎಸ್ ಟಿ ದರ ಆ, ಕಡಿಮೆ ಆದ ನಂತರದಲ್ಲಿ ಆ, ನೀವು ಯಾವ ರೀತಿಯಾಗಿ ಇದನ್ನ ಕ್ಯಾಲ್ಕುಲೇಟ್ ಮಾಡಿದ್ರಿ ಅನ್ನುವಂಥದ್ದು, ನೆಕ್ಸ್ಟ್ ಆರ್ಥಿಕತೆ ಆ, ಅಂದ್ರೆ ದೇಶದ್ದು ಮತ್ತೆ ರಾಜ್ಯದ್ದು ಈ ಹೇಗೆ ಆಗ್ಬೋದು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ.
ಖಂಡಿತ. ಇದ್ ನೋಡಿ, ಆ, ಎಂತ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಅಂದ್ರೆ, ನಾವು ಇಷ್ಟು ದಿನದಿಂದ ತಾರೀಫ್ ಬಗ್ಗೆ ಕೇಳ್ತಾನೆ ಇದ್ವಿ. ಅಮೆರಿಕದ ತಾರೀಫ್ ಹಾಗಾಗುತ್ತೆ, ಹೀಗಾಗುತ್ತೆ, ಇದು ನಮ್ಗೆ ಎಫೆಕ್ಟ್ ಆಗುತ್ತೆ, ಅಥವಾ ನಮ್ಮಲ್ಲಿರೋ ನಮ್ಮ ದೇಶದ ಪ್ರಜೆಗಳು ಅಲ್ಲಿ ಯಾರೋ ವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಇದು ಡೈರೆಕ್ಟ್ಲಿ ಎಫೆಕ್ಟ್ ಆಗುತ್ತೆ ಅಂತ ಏನ್ ನಾವು ಭಾವಿಸಿದ್ವಿ, ಅದಕ್ಕೆ ತುಂಬಾ ಒಳ್ಳೆಯ ಟಕ್ಕರ್ ಕೊಟ್ಟಿದ್ದಾರೆ ನಮ್ಮ ಕೇಂದ್ರ ಸರ್ಕಾರ. ಯಾಕೆ ಅಂದ್ರೆ ಈಗ ಇಲ್ಲಿಂದ ಅಲ್ಲಿ ಏನು ಉತ್ಪನ್ನಗಳು ಎಕ್ಸ್ಪೋರ್ಟ್ ಆಗ್ತಾ ಇತ್ತು, ಅಲ್ಲಿಗೆ ನಲ್ವತ್ತು ಐಷಾರಾಮಿ ಜೀವನ ಪ್ರಾಡಕ್ಟ್ ಆಗ್ಬೋದು ಅಥವಾ ಇನ್ನ ಕೆಲವೊಂದು ಕೂಲ್ ಡ್ರಿಂಕ್ಸ್, ಈ ರೀತಿಯ ವಸ್ತುಗಳು ನಮ್ಮಿಂದ ಅಲ್ಲಿಗೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಸೊ ಅಲ್ಲಿಗೆ ನಲ್ವತ್ತು ಪರ್ಸೆಂಟ್ ಟ್ಯಾಕ್ಸ್ ಮಾಡಿರೋದ್ರಿಂದ ನಮ್ಮ ದೇಶದ ಇನ್ಕಮ್ ಗ್ರೋ ಆಗುತ್ತೆ ಹಾಗೂ ಇಲ್ಲಿನ ಆ, ಸಣ್ಣ ಪುಟ್ಟ ವ್ಯವಹಾರಕ್ಕೆ ಕಡಿಮೆ ಮಾಡಿರೋದ್ರಿಂದ ವ್ಯವಹಾರ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ದೇಶದ ಬೆಳವಣಿಗೆಯನ್ನ ಗಮನದಲ್ಲಿಟ್ಟುಕೊಂಡು ಮಧ್ಯಮ ವರ್ಗದವರು ವ್ಯ- ಆ, ಏನಂತಾರೆ, ಬಿಸ್ನೆಸ್ ಶುರು ಮಾಡ್ಲಿ ಅಥವಾ ಈಗ ಆಗ್ತಾ ಇರೋ ಬಿಸ್ನೆಸ್ ಹೆಚ್ಚು ಆಗ್ಲಿ ಅನ್ನೋ ಥಾಟ್ ಇಂದಾನೆ ಈ ಒಳ್ಳೆ ಡಿಸಿಷನ್ ಬಂದಿದೆ. ಹಾಗಾಗಿ ಇದು ದೇಶದ ಎಕನಾಮಿಗೆ, ಉತ್ಪನ್ನಗಳಿಗೆ, ದೇಶಕ್ಕೆ ಸಪೋರ್ಟಿವ್ ಆಗಿಯೇ ತೀರ್ಮಾನ ಆಗಿದೆ. ಹಾಗಾಗಿ ಇದು ಒಳ್ಳೆಯ ತೀರ್ಮಾನ. So Thank you.
Thank you.
ಇದಿಷ್ಟು ಆರ್ಥಿಕ ತಜ್ಞರು ಹೇಮಂತ್ ಕುಮಾರ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.